ವೀಕ್ಷಕರೇ ನಮಸ್ಕಾರ. ನೀವೆಲ್ಲರೂ ಬೆನ್ನು ತಟ್ಟಿ ಬೆಳೆಸಿರುವಂತಹ ಸುಳ್ಯದ No. 1 ವಸ್ತ್ರ ಮಳಿಗೆ ಸುಳ್ಯದ ಕುಂಕುಮ್ ಫ್ಯಾಷನ್ನಲ್ಲಿ ಈ ವರ್ಷದ ಮಾನ್ಸೂನ್ ಆಫರ್ ನಡೀತಾ ಇರುವಂತಹದ್ದು. ಸಾರಿ, ನೈಟಿ, ಮಕ್ಕಳ ಡ್ರೆಸ್, ಶರ್ಟ್ಸ್ ಎಲ್ಲವೂ ಕೂಡ ಆಫರ್ನಲ್ಲಿ ನಡೀತಾ ಇರುವಂತಹದ್ದು. ಎಲ್ಲವೂ ಕೂಡ ಹೊಸ ಸ್ಟಾಕ್ ಬಂದಿರುವಂತಹದ್ದು. ಹಾಗಾದ್ರೆ ಒಳಗಡೆ ಹೋಗಿ ಅದರ ಕ್ವಾಲಿಟಿ ಚೆಕ್ ಮಾಡುವ ಜೊತೆಗೆ ಯಾವ ರೇಟ್ನಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ತೋರಿಸ್ತೇನೆ, ಬನ್ನಿ. ಎಸ್, ನಾನಿವಾಗ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೇನೆ. ಒಳಗಡೆ ಸಾರೀಸ್ ಆಗಿರ್ಬೋದು, ನೈಟೀಸ್ ಆಗಿರ್ಬೋದು, ಮಕ್ಕಳ ಡ್ರೆಸ್ ಎಲ್ಲವೂ ಕೂಡ ಡಿಸ್ಪ್ಲೇ ಹಾಕಿರುವಂತಹದ್ದು. ಅಲ್ಲಿ ಒಳಗಡೆ ಹೋಗ್ತೀನಿ ನಾನು, ಕಲೆಕ್ಷನ್ಸನ್ನು ಫುಲ್ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ಬನ್ನಿ. ಎಸ್, ಇವಾಗ ಇಲ್ಲಿ ನೈಟಿಯನ್ನ ಡಿಸ್ಪ್ಲೇ ಮಾಡಿರುವಂತಹದ್ದು. ಇದಕ್ಕೂ ಕೂಡ ಆಫರ್ ನಡೀತಾ ಇರುವಂತಹದ್ದು, ಮಾನ್ಸೂನ್ ಆಫರ್. ಅವರನ್ನ ಮಾತಾಡಿಸ್ತೇನೆ. ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ಯಾವ ಥರ ನಡೀತಾ ಇದೆ ಆಫರ್ ಅಂದರೆ ನೈಟೀಸಿಗೆ?
ನನಗೆ ತುಂಬ ಚೀಪರಲ್ಲೆಲ್ಲ ಇದೆ.
ಓಕೆ, ಎಷ್ಟರಿಂದ ಸ್ಟಾರ್ಟ್, ಹೇಗೆ ಅಂತ?
ಹ್ಞೂ, ಅದು ಒಂದು 599ರದ್ದು ಮೂರು ಪೀಸ್, ಮೂರು ಪೀಸ್.
ಓಕೆ, 3 ಸೆಟ್. ಓಕೆ ಓಕೆ,
ಆಮೇಲೆ ಇದೊಂದು ಎರಡು 390ಕ್ಕೆ ಮೂರು ಪೀಸ್.
399ಕ್ಕೆ 3 ಪೀಸ್. ಓಕೆ
ಮತ್ತು ಇದು ಸ್ವಲ್ಪ ಕಾಸ್ಟ್ಲಿ, ಇದು 600 ಚಿಲ್ಲರೆ, ಅದು 400 ಚಿಲ್ಲರೆಗೆ ಬರ್ತದೆ ಡಿಸ್ಕೌಂಟ್ ಆಗಿ.
ಓಕೆ, ಎಷ್ಟು? 600. ಓಕೆ, 600 400 ರೂಪಾಯಿಗೆ ಬರ್ತದೆ ಡಿಸ್ಕೌಂಟಲ್ಲಿ.
ಹ್ಞೂ ಹ್ಞೂ.
ಓಕೆ
ಮತ್ತು ಕಂಬೈ ಇದೆ ಅಲ್ಲಿ. ಮತ್ತು ಇನ್ನು ಪಂಚೆಗಳಿವೆ ಎಲ್ಲ, ಅದರಲ್ಲೆಲ್ಲ ಐಟಮ್ ಇದೆ ಅದರಲ್ಲೆಲ್ಲ.
ಓಕೆ, ಪಂಚೆ ಇದೆ. ಓಕೆ ಓಕೆ, ನನ್ನ ಕೈಯಲ್ಲಿ ನೈಟೀಸ್ ಇದೆ, ಕಾಟನ್ ನೈಟಿಗಳು. 599 ರೂಪಾಯಿಗೆ 3 ನೈಟಿಯನ್ನು ಕೊಡ್ತಾ ಇರುವಂತಹದ್ದು. ಕಲರ್ಸ್ ಕೂಡ ಅಷ್ಟೇ, ಎಲ್ಲ ಕಲರ್ನಲ್ಲಿರುವಂತಹ ನೈಟಿಗಳು ಲಭ್ಯವಿದೆ. ಎಸ್, ನೀವಿಲ್ಲಿ ಕಾಟನ್ ನೈಟಿ ನೋಡಿದ್ರಿ. ಇವಾಗ ಇಲ್ಲಿ 3 ನೈಟಿಯನ್ನ 399 ರೂಪಾಯಿ ಕೊಡ್ತಾ ಇರುವಂತಹದ್ದು. ಇದರಲ್ಲಿ ಕೂಡ ಕಲರ್ಸ್ ಇದೆ. ಜೊತೆಗೆ ಇಲ್ಲಿ 500 ಎಷ್ಟು ಹೇಳಿದ್ರಿ ಮೇಡಮ್ ಇದು?
600.
600 ರೂಪಾಯಿನ ನೈಟಿಯನ್ನ 400 ರೂಪಾಯಿ ಕೊಡ್ತಾ ಇರುವಂತಹದ್ದು. ಇದು ಕೂಡ ಅಷ್ಟೇ, ಕಲರ್ ತುಂಬಾ ಚೆನ್ನಾಗಿದೆ. ಎಲ್ಲ ಕಲರ್ ನೈಟೀಸ್ ಕೂಡ ಇದರಲ್ಲಿದೆ. ಜೊತೆಗೆ ಇಲ್ಲಿ ಪಂಚೆ ಆಗಿರ್ಬೋದು ಅಥವಾ ವೇಷ್ಟಿ ಆಗಿರ್ಬೋದು, ಎಲ್ಲವೂ ಕೂಡ ಮಾನ್ಸೂನ್ ಆಫರಿಗೆ ಸಿಗ್ತಾ ಇರುವಂತಹದ್ದು. ಎಸ್, ಇವಾಗ ನನ್ನೊಂದಿಗೆ ಕುಂಕುಮ್ ಫ್ಯಾಷನಿಗೆ ಕಸ್ಟಮರ್ ಆಗಿ ಬಂದಿರುವಂತಹ ಟೀಚರ್ಸ್ ಇದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್ ನಮಸ್ತೆ.
ನಮಸ್ತೆ.
ಯಾವ ಸ್ಕೂಲಲ್ಲಿ ಟೀಚಿಂಗ್ ಮಾಡ್ತಾ ಇದ್ದೀರಾ
ನಾನು ಕೋಲ್ಚಾರಿ ಹತ್ತಿರದ ಪೈಂಬೆಚ್ಚಾಲು ಶಾಲೆಯಿಂದ.
ನೀವು?
ನಮ್ಮದು ಮಾರ್ಗಶಾಲೆ ಮಂಡೆಕೊಪ್ಪ.
ಮಂಡ್ಯಕ್ಕಲ್ಲ. ಅಂದರೆ ಫಸ್ಟ್ ಟೈಮ್ ಕುಂಕುಮ ಬರ್ತಾ ಇದ್ದೀರಾ ಅಲ್ಲ ಮುಂಚೆ ಬರ್ತಾ ಇದ್ದೀರಾ?
ಇಲ್ಲ, ಬಂದಿದ್ದೇನೆ, ಒಂದು 3-4 ಸಲ ಬಂದಿದ್ದೇನೆ.
ಬಂದಿದ್ದೀರಾ. ಅಂದರೆ ಟೀಚರ್ಸಿಗೆಲ್ಲ ಜಾಸ್ತಿ ಸಾರಿ ಬೇಕಾಗ್ತದೆ, ಹಾಗೆ ನಿಮಗೆ ನಿಮಗೆ ಇಷ್ಟ ಆಗಿದೆಯಾ ಕಲೆಕ್ಷನ್ಸ್ ಎಲ್ಲ?
ಹಾಂ, ಓಕೆ. ಹೌದು, ಶೋರ್. ಖಂಡಿತ ಒಳ್ಳೆ ಕಲೆಕ್ಷನ್ಸ್ ಉಂಟು.
ಓಕೆ
ರೇಟ್ ಕೂಡ ಒಂದು ಎವರೇಜ್ ಆಗಿ ನಮಗೊಂದು ಖುಷಿ ಕೊಟ್ಟಿತ್ತು ಇವತ್ತಿನ ಕಲೆಕ್ಷನ್ಸ್ ಎಲ್ಲ.
ಓಕೆ
ರೇಟು ಕೂಡ ಖುಷಿ ಆಯಿತು.
ಓಕೆ,
ಅಂದರೆ ತುಂಬ ಒಂದು ರೀಸನೇಬಲ್ ರೇಟಲ್ಲಿ ನಮಗೆ ಡೈಲಿ ಯೂಸ್ ಮಾಡುವಂಥ ಸಾರೀಸ್ ಎಲ್ಲ ತುಂಬ ಸಿಕ್ಕಿತು.
ಸಿಕ್ಕಿದೆ, ಪರ್ಚೇಸ್ ಮಾಡಿದೆ
ಹೌದು, ನಾವು ಸುಮಾರು ಒಂದು ಗಂಟೆಯಿಂದ ಇಲ್ಲೇ ಇದ್ದೇವೆ <laughs> ಪರ್ಚೇಸ್ ಮಾಡಿಕೊಂಡು.
ಇದ್ದೀರಾ, ಒಂದು ಸೆಲೆಕ್ಷನ್ ಇದೆ.
ಹಾಂ, ಸೆಲೆಕ್ಷನ್ಸ್ ಖಂಡಿತ ಇದೆ. ಮತ್ತು ಸ್ಟಾಫ್ ಕೋಆಪ್ರೇಷನ್ ತುಂಬ ಖುಷಿ ಆಯಿತು, ತುಂಬ ಖುಷಿ ಆಯಿತು.
ಓಕೆ, ಚೆನ್ನಾಗಿದೆ. ಆಫರ್ ಉಂಟಂತ ಬಂದದಲ್ಲ ಮುಂಚೆ ಬಂದದ್ದು.
ಶೋರ್, ನಾವು ಆಫರ್ ನೋಡಿಯೇ ಬಂದದ್ದು. ಹೌದು ಹೌದು. Okay, thank you.
okay madam, ನಿಮಗೆ?
ನನಗೂ ಖುಷಿ ಆಯಿತು.
ಓಕೆ
ತುಂಬ ಸಾರೀಸ್ ಸೆಲೆಕ್ಷನ್ ಎಲ್ಲ, ಕಲೆಕ್ಷನ್ಸ್ ತುಂಬ ಇದೆ.
ಓಕೆ, ಮಾಡಿದ್ದೀರಾ.
ನಾನು ಪರ್ಚೇಸ್ ಮಾಡಿದೆ ಬೇಕಾದಷ್ಟು ತಕೊಂಡು.
Thank you ma'am.
Okay, thank you.
Yes, ಇಲ್ಲಿ ಸಾರಿಯನ್ನು ಕೂಡ ಡಿಸ್ಪ್ಲೇ ಮಾಡಿರುವಂತಹದ್ದು ಚೆನ್ನಾಗಿರುವಂತಹ ಒಳ್ಳೆಯ ಕ್ವಾಲಿಟಿಯ ಜೊತೆಗೆ ಕಡಿಮೆ ರೇಟಿನ ಎಲ್ಲ ಕಲರ್ ಇರುವಂತಹ ಸಾರಿಯನ್ನ ಡಿಸ್ಪ್ಲೇ ಮಾಡಿರುವಂತಹದ್ದು. ಇಲ್ಲಿ ನೀವು ನೋಡ್ತಾ ಇದ್ದೀರಾ, 3 ಸಾರಿಗೆ ಟೀಚರ್ಸ್ನವರು ಡೈಲಿ ವೇರ್ ಮಾಡುವಂತಹ 3 ಸಾರಿಗೆ 699 ರೂಪಾಯಿಗೆ ಸೇಲ್ ಮಾಡ್ತಾ ಇದ್ದಾರೆ. ಇದು ಮಾನ್ಸೂನ್ ಆಫರ್ನಲ್ಲಿ. ನಾನು ಅವರನ್ನ ಮಾತಾಡಿಸ್ತೇನೆ. ಸರ್ ನಮಸ್ತೆ.
ನಮಸ್ತೆ.
ಯಾವ ಥರ ರೇಟ್ ಇದೆ ಸರ್ ಹೇಳಿ?
ರೇಟ್ ಇದೆ ಎಲ್ಲ ಹಾಫ್ ರೇಟ್ ಇದೆ.
ಓಕೆ,
1000 ಮೇಲೆ 500 ರೂಪಾಯಿ ಸಿಗುತ್ತೆ ಸೀರೆ.
ಸಿಗತ್ತೆ.
ಚಂದ ಕಲರ್ಸ್ ಎಲ್ಲ ಎಲ್ಲ ವೆರೈಟಿ ಇದೆ.
ಓಕೆ, ಯಾವ ಥರ ಸಾರಿ ಎಲ್ಲ ಇದೆ ಅಂದರೆ?
ಅದೇ ಬಾರ್ಡ್ರ್ ಇದೆ ಮತ್ತು ಕಾಟನ್ ಸೀರೆ ಇದೆ, ಎಲ್ಲ ಮಿಕ್ಸ್ ಇದೆ ಸರ್.
ಓಕೆ, ಎಲ್ಲ ಮಿಕ್ಸಲ್ಲಿ ಎಷ್ಟಕ್ಕೆ ಸ್ಟಾರ್ಟಿಂಗ್ ಅಂದರೆ 1000 ರುಪೀಸಿಗೆ 500 ಕೊಡ್ತಿದ್ದೀರಾ.
ಹೌದು ಮೇಡಮ್. 1000 ಇದೆ. ಹೌದು ಮೇಡಮ್.
ಓಕೆ ಓಕೆ, ಕಾಟನ್ ಸಾರಿ ಇದೆ, ಸಿಲ್ಕ್ ಸಾರಿ ಎಲ್ಲ ಇದೆಯಾ?
ಮತ್ತು 600 ಇದೆ, 800 ಇದೆ. ಹೌದು ಮೇಡಮ್,
ಓಕೆ, ಒಂದು ತೋರಿಸ್ತೀರಾ ಒಂದೆರಡು ಸಾರಿಯನ್ನು?
ಎಲ್ಲ ಮಿಕ್ಸ್. ಇದು ನೋಡಿ, ಇದೊಂದು ಕಾಟನ್ ಇದೆ.
ಓಕೆ ಓಕೆ
ಇದೆಲ್ಲ ಸಾಫ್ಟ್ ಸೀರೆ ಇದೆ. ಮತ್ತು ಎಲ್ಲ ಬೇರೆ ಬೇರೆ ವೆರೈಟಿ ಇದೆ ನೋಡಿ. ಇದೆಲ್ಲ ಫ್ಯಾನ್ಸಿ ಮೇಡಮ್ ಎಲ್ಲ ಹೊಡೋದು ಕಾಟನ್.
ಓಕೆ
ಮತ್ತು ಇದೆಲ್ಲ ಪ್ಲಾಜೋ ಪ್ಯಾಂಟ್ ಇದೆ.
ಓಕೆ
ಪ್ಲಾಜೋ ಪ್ಯಾಂಟ್ ಇದೆ. ಮತ್ತು ಟೀ ಶರ್ಟ್ ಇದೆ.
ಓಕೆ,
399 3 ಪೀಸ್ ಇದೆ.
3 ಪೀಸ್.
ಹೌದು. ಮತ್ತು ಒಂದು ಪ್ಯಾಂಟ್ ಇದೆ.
ಓಕೆ
ಪ್ಯಾಂಟ್ ಇದೆ. ಇದೊಂದು ಪ್ಯಾಂಟ್ ಇದೆ, 1ಕ್ಕೆ 1 ಫ್ರೀ. 650 ಇದೆ. ಮತ್ತು 1ಕ್ಕೆ 1 ಫ್ರೀ ಇದೆ.
ಓಕೆ, ಒಂದಕ್ಕೆ ಒಂದು ಫ್ರೀ.
ಹೌದು ಹೌದು,
650 ರೂಪಾಯಿಗೆ ಒಂದು ಪ್ಯಾಂಟ್ ತಗೊಂಡ್ರೆ ಇನ್ನೊಂದು ಪ್ಯಾಂಟ್ ಫ್ರೀ ಸಿಗುತ್ತೆ.
ಫ್ರೀ ಇದೆ ಪ್ಯಾಂಟ್. ಮತ್ತು ಇನ್ನೊಂದು ಇದೆ ವೆರೈಟಿ ನೋಡಿ.
Okay
ಇದು ಒಂದು 150 2 ಪೀಸ್ ಇದೆ.
okay, night pant, palazzo pant.
Palazzo pant.
Okay okay.
ಹೌದು madam.
Yes, ನನ್ನ ಕೈಯಲ್ಲಿ ಇವಾಗ ಒಂದು ಕಾಟನ್ ಸಾರಿ ಇದೆ, ಚೆನ್ನಾಗಿದೆ. 600 ರೂಪಾಯಿ ಹೇಳಿದ್ರು, ಇದನ್ನ 300 ರೂಪಾಯಿ ಕೊಡ್ತಾ ಇರುವಂತಹದ್ದು. ತುಂಬಾ ಚೆನ್ನಾಗಿದೆ, ನೀಟಾಗಿ ಕೂತ್ಕೊಳ್ಳುತ್ತೆ ಕೂಡ ಈ ಸಾರಿ. ನೀವು ಕೂಡ ಬನ್ನಿ ಕುಂಕುಮ್ ಫ್ಯಾಷನ್ಗೆ, ಮಾನ್ಸೂನ್ ಆಫರ್ ನಡೀತಾ ಇರುವಂತಹದ್ದು. ಮುಂದೆ ಕುರ್ತೀಸ್ ಕೂಡ ಇದೆ, ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ನಾನು, ಬನ್ನಿ. ಹಲೋ, ಹೆಸರು ನಿಮ್ದು?
ಹಲೋ, ಚೈತ್ರ. ನೀತಿ.
ಹಾಂ, ನೀತಿ.
ನೀತಿ.
ಮನೆ ಎಂತ ಇದು ಜಾಬ್ ಮಾಡ್ತಾ ಇದ್ದೀರಾ ನೀವು?
ಮನೆ sullia. ನಾ ಜಾಬ್.
ಕಾಲೇಜ್.
ಕಾಲೇಜ್ ಹೋಗ್ತಾ ಇದ್ದೀರಾ. ಓಕೆ, ಕುಂಕುಮ್ ಫ್ಯಾಷನಿಗೆ ಇವತ್ತು ಬಂದಿದ್ದೀರಾ, ಫಸ್ಟ್ ಟೈಮ್ ಬಂದಿರುವಂತಹದ್ದು. ಎಷ್ಟೊತ್ತಾಯ್ತು ಬಂದು?
ಬಂದೊಂದು 10 ಮಿನಿಟ್ಸ್ ಆಯ್ತು.
10 ಮಿನಿಟ್ಸ್ ಆಯಿತು ಅಷ್ಟೇ. ಓಕೆ, ಹೇಗಿದೆ ಕಲೆಕ್ಷನ್ಸ್?
ಕಲೆಕ್ಷನ್ ಚೆಂದ ಉಂಟು, ನೋಡಲಿಲ್ಲ ಎಲ್ಲ ಸಹ, ನಾನು ಜಸ್ಟ್ ನೋಡ್ತಾ ಇದ್ದೇನೆ ಅಷ್ಟೇ.
ಓಕೆ ಓಕೆ, ಅಂದರೆ ಆಫರ್ ಉಂಟಂತ ಗೊತ್ತಾಯ್ತಾ ಅಲ್ವಾ? ಹಾಗೆ ಬಂದ್ರ?
ಇಲ್ಲ, ಹಾಗೆ ಬಂದದ್ದು.
ಹಾಗೆ ಬಂದದ್ದು. ಏನು ಪರ್ಚೇಸ್ ಮಾಡಬೇಕು ಅಂತ?
ನೋಡಬೇಕು ಎಂತ ಅಂತ ಹಾಗೆ.
ನೀವು ಮುಂಚೆ ಬರ್ತಾ ಇದ್ರಾ ಅಂತ ಹೇಗೆ ಫ್ರೆಂಡನ್ನು ಕರ್ಕೊಂಡು ಬಂದದ್ದು ಹೇಗೆ ನೀವು?
ಹಾ, ಬರ್ತಾ ಇದ್ದೆ. ಹಾ, ಹೌದು.
ಹೇಗುಂಟು ಕಲೆಕ್ಷನ್ಸ್ ಇಲ್ಲೆಲ್ಲ?
ಪರವಾಗಿಲ್ಲ, ಚಂದ ಉಂಟು.
ಚೆಂದ ಉಂಟು, ಕ್ವಾಲಿಟಿ ವೈಸ್ ಎಲ್ಲ ಒಳ್ಳೆದುಂಟು.
ಹಾ, ಓಕೆ, ಕ್ವಾಲಿಟಿ.
ಅಂದರೆ ನಿಮಗೆ ಈಗ ಯಂಗ್ ಜನ್ರೇಷನ್ಗೆ ಬೇಕಾಗುವಂಥ ಕಲೆಕ್ಷನ್ಸ್ ಉಂಟಾ?
ಹಾ, ಕಲೆಕ್ಷನ್ಸ್ ಉಂಟು ಎಲ್ಲ.
ಉಂಟು. ನಿಮಗೆ ಅಂದರೆ ಪಕ್ಕ ಇಷ್ಟ ಆಗಿದೆ?
ಹಾ, ಹೌದು.
ಇಷ್ಟ ಆಗಿದೆ. ಓಕೆ, ಎಸ್, ಇವಾಗ ಟ್ರೆಂಡ್ನಲ್ಲಿರುವಂತಹ ಸೆಕ್ಷನ್ಗೆ ಬಂದಿರುವಂತಹದ್ದು ಎಲ್ಲರೂ ಹಾಕುವಂತಹದ್ದು ಕುರ್ತೀಸ್ಗಳನ್ನೇ. ಹಾಗಾಗಿ ಎಲ್ಲ ಡಿಸ್ಪ್ಲೇ ಮಾಡಿರುವಂತಹದ್ದು. ಇದನ್ನ 250 ರೂಪಾಯಿ ಕೊಡ್ತಾ ಇರುವಂತಹದ್ದು ಮಾನ್ಸೂನ್ ಆಫರಿಗೆ. ಡೈಲಿ ವೇರಿಗೆ ನಾನು ಟಚ್ ಮಾಡಿದಾಗನೇ ಗೊತ್ತಾಯಿತು ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. 250 ರೂಪಾಯಿಗೆ ಪಕ್ಕಾ ಕೊಡ್ಬೋದು. ಹಾಗಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ಮಾನ್ಸೂನ್ ಆಫರ್ ನಾನು ನೋಡಿದಾಗನೇ ಗೊತ್ತಾಯಿತು ಕ್ವಾಲಿಟಿ ಚೆನ್ನಾಗಿದೆ. ಅಂದರೆ ಈಗ ಎಷ್ಟಕ್ಕೆ ಕೊಡ್ತಾ ಇದ್ದಾರೆ ಅಂದರೆ 250 ರೂಪಾಯಿ ಅಂತ ಹೇಳಿದರು.
500 ಆದರೆ 200 ಇದೆ, ಹಾಫ್ ರೇಟಿಗೆ ಕೊಡ್ತೇವೆ ಎಲ್ಲ.
ಹಾಗೆ ಆಫ್ ರೇಟಿಗೆ 500 ರೂಪಾಯಿದು ಟಾಪನ್ನು 250 ರೂಪಾಯಿ ಕೊಡ್ತಾ ಇದ್ದೀರಾ.
ಹಾಫ್ ರೇಟಿಗೆ 250.
ಎಲ್ಲ ಟಾಪ್ಸ್ ಇದೆಯಾ? ಸೈಜ್ ಕೂಡ ಇದೆಯಾ?
ಎಲ್ಲ ಟಾಪ್ಸ್ ಉಂಟು, ಸೈಜ್ ಎಲ್ಲ ಉಂಟು, XXL triple ಎಲ್ಲ ಉಂಟು, ಎಲ್ಲ ಸೈಜ್ ಉಂಟು,
ಎಲ್ಲ ಉಂಟು, ಎಲ್ಲ ಸೈಜ್ ಉಂಟು. ಓಕೆ, ಅಂದರೆ ಅದು ಅಂಬ್ರೆಲಾ ಇದೆ, ಸೈಡ್ ಕಟ್ ಇದೆ, ಎಲ್ಲ ಥರದ ಉಂಟು.
ಎಲ್ಲ ಥರದ್ದು ಉಂಟು ಟಾಪ್.
ತೋರಿಸ್ತೀರಾ ಒಂದೆರಡು ಟಾಪನ್ನು?
ಇದು ನೋಡಿ, ಸೈಡ್ ಕಟ್ 845 ಹಾಫ್ ರೇಟಿಗೆ ಕೊಡ್ತಾರೆ.
ಹ್ಞೂ, ಆಫ್ ರೇಟ್. ಓಕೆ, ಇದು ಬ್ಲ್ಯಾಕ್ ಒನ್.
ಹಾಫ್ ರೇಟ್ ಎಲ್ಲ. ಇದು ಕೂಡ ಅಷ್ಟೇ,
ಓಕೆ, ಎಷ್ಟಿದು ಪ್ರೈಸ್? ಆ್ಯಕ್ಚುಲ್ ಪ್ರೈಸ್ ಎಷ್ಟು? ಓಕೆ, ಆಫ್ ರೇಟಿಗೆ ಕೊಡ್ತೀರಾ.
585 ಹಾಫ್ ರೇಟಿಗೆ ಕೊಡ್ತಾರೆ. ಎಲ್ಲ ಹಾಫ್ ರೇಟ್.
580 ಅಂದರೆ 250 ಸಮಥಿಂಗ್ ಹತ್ರ ಬರ್ತದೆ ಅಲ್ಲ?
ಹಾಂ, ಹತ್ತಿರ ಬರ್ತದೆ.
ಓಕೆ, ಇದು ತುಂಬ ಚೆನ್ನಾಗಿದೆ. ರೆಡ್ ಕಲರ್ನಲ್ಲಿ ವೈಟಲ್ಲಿ ಒಂಥರ ಚೆನ್ನಾಗಿರುವಂತಹ ಒಂದು ಡಿಸೈನನ್ನು ಮಾಡಿರುವಂತಹದ್ದು. ಇದು ಕೂಡ ಎಷ್ಟು ಮೇಡಮ್ ಇದು ಆ್ಯಕ್ಚುಲ್ ಪ್ರೈಸ್?
265 ಹಾಫ್ ರೇಟಿಗೆ ಬರ್ತದೆ, 200 ಚಿಲ್ಲರೆ ಬರ್ತದೆ.
200 ಚಿಲ್ಲರೆಗೆ ಈ ಟಾಪ್ ಸಿಗುವಂತಹದ್ದು. ಓಕೆ, ಚೆನ್ನಾಗಿದೆ.
ಸ್ಲೀವ್ಲೆಸ್ ಎಲ್ಲ ಉಂಟು ಮೇಡಮ್.
ಓಕೆ, ಸ್ಲೀವ್ಲೆಸ್ ಕೂಡ ಇದೆ, ಫುಲ್ ಕೈ ಸಹ ಇದೆ, ಹಾಫ್ ಸ್ಲೀವ್ಸ್ ಇದೆ ಅಲ್ವಾ?
ಹಾಫ್ ಸ್ಲೀವ್ಸ್ ಇದೆ, ಎಲ್ಲ ಉಂಟು, ಎಲ್ಲ ಥರದ.
ಓಕೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಅಂದ್ರೆ ಗರ್ಲ್ಸಿಗೆಲ್ಲ ಸಿಂಪಲ್ ಆಗಿರುವಂತಹ ಟಾಪ್ಸ್ ಬೇಕು ಅಂತ ಈಗ ತುಂಬಾ ಜನರು ಇಷ್ಟಪಡ್ತಾರೆ.
ನೆಟ್ಟೆಡ್ ಥರ.
ಗ್ರೀನ್ ಇರುವಂತಹ ಟಾಪ್ ಎಷ್ಟು?
475, 475 ಹಾಫ್ ರೇಟಿಗೆ ಕೊಡ್ತೇವೆ.
ಓಕೆ, ಆಫ್ ರೇಟಿಗೆ ಕೊಡುವಂತಹದ್ದು.
ಇದು ಕೂಡ ಎಲ್ಲ ಹಾಫ್ ರೇಟ್.
475 ಆಫ್ ರೇಟಿಗೆ ಕೊಡ್ತಾ ಇರುವಂತಹದ್ದು. ಸ್ಲೀವ್ಲೆಸ್ ಟಾಪ್ಸ್ ಇಲ್ಲಿ ಎಷ್ಟು ಮೇಡಮ್ ಇದು ಆಕ್ಚುಲಿ ಪ್ರೈಸ್?
499, 250.
499 ಇದೆ, 250 ರುಪಿಗೆ ಸಿಗತ್ತೆ. ಇದು ಕೂಡ ಹಾಫ್ ಸ್ಲೀವ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ನೀವು, ವೈಟ್ ನಲ್ಲಿ ಫುಲ್ ಡಿಸೈನ್ ಬಂದು ಚೆನ್ನಾಗಿರುವಂತಹ ಟಾಪ್ ಇದು.
ಜ್ವಾಲ ಕಂಪನಿ ನೋಡಿ ಮೇಡಮ್,
ಓಕೆ
ಜ್ವಾಲ ಕಂಪನಿ ಇದು 890 ಹಾಫ್ ರೇಟಿಗೆ ಬರ್ತದೆ.
ಓಕೆ ಓಕೆ, ಆಫ್ ರೇಟಿಗೆ ಅಂದ್ರೆ ಕ್ವಾಲಿಟಿ ಇದೆ, ಗಟ್ಟಿ ಎಲ್ಲ ಏನಾಗೋದಿಲ್ಲ ಹಾಗೆ.
ಹಾಂ, ಕ್ವಾಲಿಟಿ ಇದೆ, ಚೆಂದ ಉಂಟು ಬಟ್ಟೆ, ಏನಾಗುದಿಲ್ಲ. ಜ್ವಾಲ ಕಂಪನಿದು ಬಟ್ಟೆ.
ಓಕೆ, ಇಲ್ಲಿ ನೋಡ್ತಾ ಇರ್ಬೋದು ನೀವು ಗ್ರೀನ್ ಕಲರ್ ಅಲ್ಲಿ ಒಂಥರ ರೇರ್ ಕಲರ್ ಇದು. ವೈಟ್ ಕಾಂಬಿನೇಷನ್ ಅಲ್ಲಿ ವೈಟ್ ಲೆಗಿನ್ಸ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಆಕ್ಚುಲ್ ಪ್ರೈಸ್ ಇರುವಂತಹದ್ದು 415, 200 ರೂಪಾಯಿಗೆ ನಿಮಗೆ ಆರಾಮ್ಸೆ ಸಿಗತ್ತೆ. ತುಂಬಾ ಚೆನ್ನಾಗಿದೆ ಇದು ಕೂಡ. ಎಸ್, ನನ್ನೊಂದಿಗೆ ಇವಾಗ ಬಳ್ಳಾರಿಯಿಂದ ಬಂದಿರುವಂತಹ ಒಂದು ಫ್ಯಾಮಿಲಿ ಇದೆ, ಅಮ್ಮ ಮತ್ತೆ ಮಗ. ಮಾತಾಡಿಸ್ತೀನಿ ನಾನು ಅವ್ರನ್ನ. ಸರ್ ನಮಸ್ತೆ, ಹೆಸರು?
ನಮಸ್ತೆ. ಜೀವನ್.
ಈರಿನ ಪುದರಿಂಚಮ್ಮ ಕಲಾವತಿ ಇಲ್ಲಡೆವಲು ಬೆಳ್ಳಾರಿ.
ಕಲಾವತಿ. ಬೆಳ್ಳಾರೆ.
ಓಕೆ, ಹೇಗಿದೆ ಕಲೆಕ್ಷನ್ಸ್ ಇದೆ ಕುಂಕುಮಲ್ಲಿ?
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ಫಸ್ಟ್ ಟೈಮ್ ಬರ್ತಾ ಇರುವಂತಹದ?
ಇಲ್ಲ, ಬಂದಿದ್ದೆ ಲಾಸ್ಟ್ ಟೈಮ್ ಬಂದಿದ್ದೆ.
ಲಾಸ್ಟ್ ಟೈಮ್ ಬಂದಿದ್ದೀರಾ? ಇವತ್ತು ಪರ್ಚೇಸ್ ಮಾಡಿದ್ರಾ?
ಪರ್ಚೇಸ್ ಮಾಡ್ತಿದ್ದಾರೆ, ನೋಡ್ತಾ ಇದ್ದಾರೆ.
ಮಾಡ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ? ಹೇಗಿದೆ ಕಲೆಕ್ಷನ್ಸ್? ಬಾಯ್ಸಿಗೆ ಹೇಗಿದೆ ಆ್ಯಕ್ಚುಲಿ? ಈಗ ಲೇಡೀಸಿಗೆ ಆದರೆ ಸಾರೀಸ್ ಇದೆ, ಎಲ್ಲ ಡ್ರೆಸ್ ಇದೆ. ಬಾಯ್ಸಿಗೆ ಇಷ್ಟ ಆಗುತ್ತಾ ನಿಮಗೆ? ಕಲೆಕ್ಷನ್ಸ್ ಇದೆಯಾ?
ಹಾಂ, ಇಷ್ಟ ಆಗುತ್ತೆ, ಚೆನ್ನಾಗಿದೆ. ಲಾಸ್ಟ್ ಟೈಮ್ ಕೂಡ ಬಂದಿದ್ದೇವೆ ಇಲ್ಲಿಗೆ.
ಕ್ವಾಲಿಟಿ ವೈಸ್, ರೇಟ್ ವೈಸ್ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ. ಹಾಂ.
ಇರೆಗೆ ಇಷ್ಟ ಉಂಡ ಸೀರೆ ಪೂರ? ಬೆಳ್ಳಾರಿಟ್ ಸುಮಾರು ಶಾಪ್ ಉಂಟತ್ತ ಮೂಲ ಕುಂಕುಮ ದಯ್ಯಾರ್ ಪುನಃ
ಅಂದ್ ಎಡ್ಡೆ
ರೇಟ್ ಉಂಟು, ರೇಟ್ ಕಡಿಮೆ, ಸೋಕುಲ ಉಂಡು ಅಂಚ.
ಕಡಿಮೆ ಉಂಟು. ಅಂದ್ ಇಲ್ಲ, ಮಾಡ್ಬೇಕಷ್ಟೆ.
ತಗೊಂಡ್ರ, ಪರ್ಚೇಸ್ ಮಾಡಿದ್ರಾ? ಮಾಡ್ಬೇಕಷ್ಟೆ. ಓಕೆ. ಎಸ್, ನೀವು ಸಾರಿ ನೋಡಿದ್ರಿ, ಟಾಪ್ ನೋಡಿದ್ರಿ. ಇವಾಗ ನಾನು ಬಂದಿರುವಂತಹದ್ದು Kids Wear ಸೆಕ್ಷನ್ಗೆ. ಇಲ್ಲಿ ಕೂಡ ಆಫರ್ ನಡೀತಾ ಇರುವಂತಹದ್ದು. ನನ್ನ ಕೈಯಲ್ಲಿ ಇವಾಗ ಇರುವಂತಹದ್ದು ಒಂದು ಕ್ರೀಮಿ ಕಲರ್ ಇರುವಂತಹ ಒಂದು ಗೌನ್. ಇದರ ಆಕ್ಚುಲಿ ಪ್ರೈಸ್ ಇರುವಂತಹದ್ದು 1000 ರೂಪಾಯಿ. ಇದು ಡಿಸ್ಕೌಂಟ್ ಆಗಿ 500 ರೂಪಾಯಿಗೆ ಸಿಗ್ತಾ ಇರುವಂತಹದ್ದು. ತುಂಬಾನೇ ಚೆನ್ನಾಗಿರುವಂತಹ ಒಂದು ಮಕ್ಕಳ ಗೌನ್. ತುಂಬಾ ವೆರೈಟಿ ಇರುವಂತಹ ಗೌನ್ಸ್ ಇದೆ. ಇವರು ತೋರಿಸ್ತಾ ಇದ್ದಾರೆ ನನಗೆ. ಇದು ಸ್ಕೈ ಬ್ಲೂ ನಲ್ಲಿರುವಂತಹ ಒಂದು ಮಕ್ಕಳ ಗೌನ್, ತುಂಬಾ ಚೆನ್ನಾಗಿರುವಂತಹದ್ದು. ಆಕ್ಚುಲಿ ಪ್ರೈಸ್ ಇದು ಕೂಡ 1000 ರೂಪಾಯಿ. ಇದರ ಡಿಸ್ಕೌಂಟ್ ಬಂದು 500 ರೂಪಾಯಿ ಆಗುತ್ತೆ. ಇಲ್ಲಿ ಕೂಡ ಹಾಗೆ ಲೈಟ್ ಯೆಲ್ಲೋ ಹಾಗೂ ಒಂಥರ ಪಿಂಕ್ ಕಾಂಬಿನೇಷನ್ ನಲ್ಲಿರುವಂತಹ ಒಂದು ಫ್ರಾಕ್ ಇರುವಂತಹದ್ದು. ಇದು ಕೂಡ ಹಾಗೆ 795 ರೂಪಾಯಿ. ಇದರ ಮೇಲೆ ಕೂಡ ಮಾನ್ಸೂನ್ ಆಫರ್ ಆಗಿ 50% ಡಿಸ್ಕೌಂಟ್ ಬರುವಂತಹದ್ದು. ಸಿಂಪಲ್ ಆಗಿರುವಂತಹ ಮಕ್ಕಳ ಸ್ಕೂಲ್ ವೇರ್ ಆಗಿರುವಂತಹ ಒಂದು ಡ್ರೆಸ್ ಇದು. ಇದು ಕೂಡ ಅಷ್ಟೇ ಸಿಂಪಲ್ ಆಗಿರುವಂತಹ ಮಕ್ಕಳ ಫ್ರಾಕ್ ಇದು. ಇದು ಕೂಡ ಅಷ್ಟೇ 1000 ರೂಪಾಯಿ ಹೇಳ್ತಾರೆ. ಇದರ ಮೇಲೆ 500 ರುಪೀಸ್ ಕೂಡ ಬರುತ್ತೆ. ಆಮೇಲೆ ಸಿಂಪಲ್ ಟಾಪ್ಸ್ ಇಲ್ವಾ, ಅಂದ್ರೆ ಡೈಲಿ ಯೂಸ್ ಮಾಡುವಂತ ಟಾಪ್ಸ್ ಇಲ್ವಾ? ಇದು ಈಗ ನೀವು ಗೌನ್ ತೋರಿಸಿದ್ರಿ, ಕಾಟನ್ ಟಾಪ್ಸ್ ಅಲ್ಲಿ ಇಲ್ವಾ?
ಕಾಟನ್ ಟಾಪ್ಸ್
ಓಕೆ.
ಈ ಥರ.
ಎಸ್, ಈ ಮಾನ್ಸೂನ್ ಆಫರ್ ಇವತ್ತಿನಿಂದ ಪ್ರಾರಂಭವಾಗಿರುವಂತಹದ್ದು ಜೂನ್ 15ರಿಂದ 1 ತಿಂಗಳ ತನಕ ಈ ಆಫರ್ ನಡೀತಾ ಇದೆ ಅಂತ ಹೇಳುವಂತಹದ್ದು. ಇವಾಗಲೇ ನೀವು ನೋಡ್ತಾ ಇರ್ಬೋದು ಸಾಕಷ್ಟು ರಶ್ ಇರುವಂತಹದ್ದು. ಇವತ್ತು ಸ್ಟಾರ್ಟ್ ಆಗಿರುವಂತಹ ಆಫರಿಗೆ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿರುವಂತಹದ್ದು. ನನ್ನ ಕೈಯಲ್ಲಿ ನೀವು ನೋಡ್ತಾ ಇರ್ಬೋದು ಮಕ್ಕಳ ನೈಟ್ ಡ್ರೆಸ್ ಅಂದ್ರೆ ಸಿಂಪಲ್ ಆಗಿರುವಂತಹ ಒಂದು ಡ್ರೆಸ್ ಕೂಡ ಇದೆ. ಇದರ ಮೇಲೆ ಕೂಡ ಆಫರ್ ನಡೀತಾ ಇದೆ ಅನ್ನುವಂತಹ ಮಾತನ್ನ ಅವರು ಹೇಳಿರುವಂತಹದ್ದು. ಹಾಯ್, ಹೆಸರು ನಿಮ್ದು?
ಹಾಯ್ ಮ್ಯಾಮ್. ನೇಸರ. ಸೃಜನ.
ಇಲ್ಲಿ ಓದ್ತಾ ಇದಿರುವಂತಹದ?
ಹಾಂ ಹೌದು, ಪ್ರಾಪರ್ ಉಡುಪಿ.
ಪ್ರಾಪರ್ ಉಡುಪಿ. ಅಂದ್ರೆ ಫಸ್ಟ್ ಟೈಮ್ ಕುಂಕುಮ ಬರುದಲ್ಲ, ಮುಂಚೆ ಬರ್ತಾ ಇದ್ರ?
ಮುಂಚೆ ಬಂದಿದ್ದೆ ಮ್ಯಾಮ್.
ಬಂದಿದ್ರಿ. ಅಂದ್ರೆ ಎಷ್ಟು ವರ್ಷ ಆಯ್ತು ಬರುದು? 1 ಇಯರ್ ಆಯ್ತು.
1 ಇಯರ್ ಆಯಿತು ಅಷ್ಟೇ. ಹಾಂ
ಅಂದ್ರೆ ನಿಮಗೆ ಅಂದ್ರೆ ಈಗ ಸ್ಟೂಡೆಂಟ್ಸಿಗೆ ಆಗುವಂತಹ ಡ್ರೆಸ್ ಇದೆಯಾ?
ಹಾಂ, ಇದೆ ಮ್ಯಾಮ್. ಡೈಲಿ ವೇಸ್ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ.
ಕಲೆಕ್ಷನ್ಸ್ ಇದೆ, ಚೆನ್ನಾಗಿದೆ. ರೇಟ್ ಕೂಡ ಅಷ್ಟೇ, ರೇಟಿಗೆ ತಕ್ಕ ಕ್ವಾಲಿಟಿ ಇದೆ.
ಹಾಂ ಹಾಂ, ಇದೆ.
ಹೌದಾ? ನೀವು ಫಸ್ಟ್ ಟೈಮ್ ಬರ್ತಿರುವಂತಹದ?
ಹಾಂ, ಫಸ್ಟ್ ಟೈಮ್.
First time. S ವೀಕ್ಷಕರೇ, ನಾನು ಅವಾಗ ಹೇಳ್ದೆ ನೈಟಿ, ಸಾರಿ, ಮಕ್ಕಳ ಡ್ರೆಸ್ಗಳಿಗೆ ಮಾನ್ಸೂನ್ ಡಿಸ್ಕೌಂಟ್ ಕೊಡ್ತಾ ಇರುವಂತಹದ್ದು ಅಂತ. ಆದ್ರೆ ಇಲ್ಲಿ ಮಳೆಗಾಲಕ್ಕೆ ಬೆಚ್ಚಗೆ ಹೊದ್ದು ಮಲ್ಗೋದಿಕ್ಕೆ ಇಲ್ಲಿ ಸಾಫ್ಟ್ ಆಗಿರುವಂತಹ ಬೆಡ್ಶೀಟ್ ಅನ್ನು ಕೂಡ 3 ಬೆಡ್ಶೀಟ್ಗೆ 899 ರೂಪಾಯಿ ಕೊಡ್ತಾ ಇದ್ದಾರೆ. 3 ಬೆಡ್ಶೀಟ್ಗೆ ಡಿಸ್ಕೌಂಟ್ ಆಗಿ 899 ರೂಪಾಯಿ ನನ್ನ ಕಣ್ಮುಂದೆ ಕಾಣಿಸ್ತಾ ಇದೆ. ಇಲ್ಲಿ ಸಾಫ್ಟ್ ಆಗಿರುವಂತಹ 3 ಬೆಡ್ಶೀಟಿಗೆ 899 ರೂಪಾಯಿಗೆ ಸೇಲ್ ಮಾಡ್ತಾ ಇರುವಂತಹದ್ದು. ಇದು ಕುಂಕುಮ್ ಫ್ಯಾಷನ್ ನಲ್ಲಿ ಮಾತ್ರ. ಇಲ್ಲಿ ಶರ್ಟ್ ಕೂಡ ಹಾಕಿದ್ದಾರೆ, ಆ ಕಡೆ ಬೇರೆ ಡ್ರೆಸ್ಗಳನ್ನು ಕೂಡ ಹಾಕಿರುವಂತಹದ್ದು. ಎಸ್, ಇಲ್ಲಿ ನೀವು ನೋಡ್ತಾ ಇದ್ದೀರಾ ಶರ್ಟ್ಸ್ ಕೂಡ ಡಿಸ್ಪ್ಲೇ ಮಾಡಿರುವಂತಹದ್ದು. ಇದು ಕೂಡ ಡಿಸ್ಕೌಂಟ್ ಸೇಲ್ ನಡೀತಾ ಇರುವಂತಹದ್ದು. ಇದು ಎರಡು ಶರ್ಟ್ಗೆ 450 ರೂಪಾಯಿ ಮಾತ್ರ. ಒಳ್ಳೆಯ ಕ್ವಾಲಿಟಿ, ನಾನು ಟಚ್ ಮಾಡಿದಾಗಲೇ ಗೊತ್ತಾಯಿತು, ಒಳ್ಳೆಯ ಕ್ವಾಲಿಟಿ ಇರುವಂತಹ ಶರ್ಟ್ಸ್ಗೆ 450 ರೂಪಾಯಿಗೆ ಸೇಲ್ ಮಾಡ್ತಾ ಇರುವಂತಹದ್ದು. ಸರ್ ನಮಸ್ತೆ.
ನಮಸ್ತೆ.
ಒಳ್ಳೊಳ್ಳೆ ಶರ್ಟನ್ನು ಆಫರಲ್ಲಿ ಹಾಕಿದ್ದೀರಾ, ವೈಟ್ ಶರ್ಟ್ ಕೂಡ ಎಕ್ಸ್ಪ್ಲೇನ್ ಮಾಡ್ತೀರಾ?
ಹೌದು ಹೌದು ಹೌದು. ಹಾಂ, ಚೆಕ್ಸ್ ಇದೆ, ಪ್ಲೇನ್ ಇದೆ, ಪ್ರಿಂಟೆಡ್ ಇದೆ.
ಚೆಕ್ ಶರ್ಟ್ ಅಲ್ವಾ ಇದು? ಓಕೆ, ಎಷ್ಟು? 450ಕ್ಕೆ ಎರಡು ಪೀಸ್ 450ಕ್ಕೆ.
ಐವತ್ತಿಗೆ ಎರಡು ಪೀಸ, ಎರಡು ಪೀಸ್, ಟೂ ಪೀಸ್ ಎಲ್ಲ ಸೈಜ್.
ಎಲ್ಲ ಸೈಜ್ ಕೂಡ ಇದೆಯಾ? ಎಲ್ಲ ಸೈಜ್ ಇದೆ. ಓಕೆ, ನಾನು ತೋರಿಸ್ತೀರಾ ಒಂದು? ಎಸ್, ನೀವು ಆ ಕಡೆ ಶರ್ಟ್ ನೋಡಿದ್ರಿ, ಬೆಡ್ಶೀಟ್ ನೋಡಿದ್ರಿ, ಇವಾಗ ಈ ಕಡೆ ಟೀ ಶರ್ಟ್ ಕೂಡ ಆಫರ್ನಲ್ಲಿ ನಡೀತಾ ಇರುವಂತಹದ್ದು. ಚೆನ್ನಾಗಿರುವಂತಹ ಟೀ ಶರ್ಟ್ ಇವತ್ತಿನಿಂದ ಮಾನ್ಸೂನ್ ಆಫರ್ ನಡೀತಾ ಇರುವಂತಹದ್ದು. ಇದು ಎಷ್ಟು ತನಕ ಇದೆ ಸರ್ ಆಫರ್ ನಿಮಗೆ ಇವಾಗ?
ಒಂದು ವಾರ, ಒಂದು ವಾರ.
ಒಂದು ವಾರ ನಡೀತಾ ಇರುವಂತಹದ್ದು.
ಹೌದು, ಒಳ್ಳೆ ಒಳ್ಳೆ ಸಿಗ್ತದೆ.
ಬೇಗ ಬಂದವರಿಗೆ ಒಳ್ಳೆ ಕ್ವಾಲಿಟಿ ಸಿಗತ್ತೆ, ಸೆಲೆಕ್ಷನ್ ಸಿಗತ್ತೆ ಅಲ್ವಾ?
ಹೌದು ಹೌದು ಹೌದು.
ತೋರಿಸಿ ಸರ್, ಎಷ್ಟು ರೇಟ್ ಹೇಗೆ ಅಂತ ಟೀ ಶರ್ಟ್ಸ್ಗೆ.
ಇದು 399ಗೆ 3 ಪೀಸ್.
ಓಕೆ
ಏನಕ್ಕಿದ್ರೆ ಬೇಕಾ? 499ಗೆ 3 ಪೀಸ್.
ಓಕೆ
ಮತ್ತು ಫುಲ್ ಕೈ ಇದೆ, 599ಗೆ 3 ಪೀಸ್.
ಓಕೆ ಓಕೆ, ಅಂದರೆ ಎಸ್,
ನೈಟ್ ಪ್ಯಾಂಟ್ ಇದೆ, 499ಗೆ 3 ಪೀಸ್.
ಓಕೆ, ಎಲ್ಲ ಸಹ ಆಫರಲ್ಲಿ ನಡೀತಾ ಇರುವಂತಹದ್ದು, ಎಲ್ಲ ಸೈಜ್ ಕೂಡ ಇದೆ.
ಎಲ್ಲ ಆಫರಲ್ಲಿ, ಎಲ್ಲ ಸೈಜ್ ಇದೆ.
ಓಕೆ, ಎಸ್, ನೀವು ನೋಡ್ತಾ ಇದ್ದೀರಾ ಇಲ್ಲಿ ಬೆಡ್ಶೀಟ್ಸ್ ಇದೆ. ಒಂದು ತಗೊಂಡ್ರೆ 150 ರೂಪಾಯಿ. ಇದರಲ್ಲಿ 10 ಸೆಟ್ ಇದೆ. ನೀವು ಎಲ್ಲ ತಗೊಂಡ್ರೆ 1250 ರೂಪಾಯಿಗೆ ಆಫರಲ್ಲಿ ನೀಡ್ತಾ ಇದ್ದಾರೆ. ಎಲ್ಲ ಕಲರ್ ಇರುವಂತಹ ಒಂದು ಬೆಡ್ಶೀಟ್ ಸೆಟ್ ನೀವು ತಗೊಳ್ಬೋದು ಆರಾಮ್ಸೆ 150 ಒಂದು ಬೆಡ್ಶೀಟಿಗೆ. ಎಸ್, ನನ್ನ ಕೈಯಲ್ಲಿ ಇವಾಗ ಸಾಫ್ಟ್ ಆಗಿರುವಂತಹ ಬೆಡ್ಶೀಟ್ ಇದೆ, ಡಬಲ್ ಆಗಿರುವಂತಹ ಬೆಡ್ಶೀಟ್ ಇದು. ಇದಕ್ಕೆ 1380. ನೀವು 3 ತಗೊಂಡ್ರೆ 1080 ರೂಪಾಯಿಗೆ ಕೊಡ್ತಾ ಇರುವಂತಹದ್ದು. ಈ ಆಫರ್ ಇರುವಂತಹದ್ದು ಕುಂಕುಮ್ ಫ್ಯಾಷನ್ನಲ್ಲಿ. ಅದು ಕೂಡ ಮಳೆಗಾಲ ಆದ ಕಾರಣ ಇದು ಮಾನ್ಸೂನ್ ಆಫರಿಗೆ ಈ ಒಂದು ಡಿಸ್ಕೌಂಟ್ ಸಿಗ್ತಾ ಇರುವಂತಹದ್ದು. ನೀವು 3 ತಗೊಂಡ್ರೆ 1080 ರೂಪಾಯಿ ಪೇ ಮಾಡಿದ್ರಾಯ್ತು 3 ಬೆಡ್ಶೀಟಿಗೆ. ಎಸ್, ಕುಂಕುಮ್ ಫ್ಯಾಷನ್ನಲ್ಲಿ ಈ ವರ್ಷದ ಮಾನ್ಸೂನ್ ಆಫರ್ 1 ತಿಂಗಳ ಕಾಲ ನಡೀತಾ ಇರುವಂತಹದ್ದು.
ಜೂನ್ 15ರಿಂದ ಪ್ರಾರಂಭವಾಗಿದೆ. ಇನ್ನು 1 ತಿಂಗಳು ಈ ಮಾನ್ಸೂನ್ ಆಫರ್ ನಡೀತಾ ಇರುವಂತಹದ್ದು. ನೀವು ಯಾವುದೇ ಪರ್ಚೇಸ್ ಮಾಡಿದರೂ ಕೂಡ 50% ಆಫರ್ ಕೊಡ್ತಾ ಇರುವಂತಹದ್ದು. ನೈಟಿ, ಸಾರೀಸ್, ಮಕ್ಕಳ ಡ್ರೆಸ್ ಆಗಿರ್ಬೋದು ಅಥವಾ ಶರ್ಟ್ಸ್ ಆಗಿರ್ಬೋದು ಅಥವಾ ಬೆಡ್ಶೀಟ್ ಕೂಡ 50% ಆಫರ್ ಕೊಡ್ತಾ ಇರುವಂತಹದ್ದು. ಇವತ್ತು ಮಾನ್ಸೂನ್ ಆಫರ್ ಪ್ರಾರಂಭವಾಗಿರುವಂತಹದ್ದು. ಶಾಪ್ನ ತುಂಬ ಫುಲ್ ಜನ ಕಾಣ್ತಾ ಇದ್ದಾರೆ, ಒಳ್ಳೆಯ ರೆಸ್ಪಾನ್ಸ್ ಕೂಡ ಇರುವಂತಹದ್ದು. ಹಾಗಾಗಿ ನೀವು ಕೂಡ ಕುಂಕುಮ್ ಫ್ಯಾಷನ್ಗೆ ಭೇಟಿ ಕೊಡಿ, ಈ ವರ್ಷದ ಮಾನ್ಸೂನ್ ಆಫರ್ನ ಪ್ರಯೋಜನ ಪಡ್ಕೊಳ್ಳಿ. ಒಳ್ಳೆಯ ಡ್ರೆಸ್ ಇದೆ, ಒಳ್ಳೆಯ ಕ್ವಾಲಿಟಿ ಇದೆ, ರೇಟಿಗೆ ತಕ್ಕಾಗಿರುವಂತಹ ಕ್ವಾಲಿಟಿ ಇದೆ, ಚೆನ್ನಾಗಿರುವಂತಹ ಕಲೆಕ್ಷನ್ಸ್ ಕೂಡ ಇದೆ. ಫಸ್ಟ್ ಬಂದರೆ ಒಳ್ಳೆಯ ಸೆಲೆಕ್ಷನ್ ಕೂಡ ಸಿಗುತ್ತೆ ಅನ್ನುವಂತಹ ಮಾತನ್ನ ಇಲ್ಲಿಯ ಮಾಲಕರು ಹೇಳಿರುವಂತಹದ್ದು. ಹಾಗಾಗಿ ಇದಾಗಿತ್ತು ಇವತ್ತಿನ ಸ್ಪೆಷಲ್. ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ನಾನು ಪೂಜಾಶ್ರೀ ವಿತೇಶ್ ಕೋಡಿ, Suddi News Sullia.